ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ಸಂಚಿಕೆಯಲ್ಲಿ ಪುರಾಣದ ಕಥಾವಸ್ತುವನ್ನು ಚರಿತ್ರೆಗೆ ಸಮನ್ವಯಗೊಳಿಸುವಂತಹ ಮಾಹಿತಿಯನ್ನು ತಿಳ್ಕೊತಾ ಇದ್ವಿ. ಇವತ್ತು ಕೂಡ ಅದೇ ವಿಷಯದ ಮುಂದುವರೆದ ಭಾಗವನ್ನು ನೋಡೋಣ. ನೋಡಿ, 10ನೇ ಶತಮಾನ ಅಂತಂದರೆ ಅದನ್ನು ವೀರಯುಗ ಅಂತ ಕರಿತೀವಲ್ವ, ಅದು ರಾಜ ಮಹಾರಾಜರ ಕಾಲಘಟ್ಟನೂ ಆಗಿತ್ತು. ಅವರ ಆಶ್ರಯದಲ್ಲಿ ಕವಿ ಮಹಾಶಯರು ತನ್ನ ಕಾವ್ಯ ಕುಸುರಿಗಳನ್ನು ಅರಳಿಸ್ತಾ ಇದ್ರು. ತಮಗೂ ತನ್ನ ಪ್ರತಿಭೆಗೂ ಮಾನ ಸಮ್ಮಾನಗಳನ್ನು ಕೊಟ್ಟು ಆಶ್ರಯ ನೀಡಿದಂತಹ ಆಶ್ರಯದಾತನಿಗೆ ರಾಜಭಕ್ತಿಯನ್ನು ತೋರುವಂತಹ ಸಲುವಾಗಿ ಮತ್ತು ತನ್ನ ಸ್ವಾಮಿಯ ಕೀರ್ತಿ ಶೌರ್ಯ ಪ್ರತಾಪಗಳು ಚಿರಕಾಲ ಉಳಿಲಿ, ಎಲ್ಲ ಕಾಲಕ್ಕೂ ಉಳಿಯಬೇಕು ಅನ್ನೋ ದೃಷ್ಟಿಕೋನದಿಂದ ಪುರಾಣದ ಪಾತ್ರಗಳಿಗೆ ಸಮೀಕರಿಸಿ ತನ್ನ ರಾಜನ ಯಶೋಗಾಥೆಯನ್ನು ಹೇಳುವಂಥ ಕ್ರಮವನ್ನು 10ನೇ ಶತಮಾನದಿಂದಲೇ ನೋಡ್ತೀವಿ, ಹೌದಲ್ವಾ? ಪಂಪನಿಂದಲೇ ಇದು ಆರಂಭ ಆಯಿತು ಅಂದರೆ ತಪ್ಪಾಗೋದಿಲ್ಲ. ಪುರಾಣದ ಕಥಾನಕಗಳನ್ನು ಆಯ್ಕೆ ಮಾಡಿಕೊಂಡು ತನ್ನ ಕಾಲದ ಚಾರಿತ್ರಿಕ ಅಂಶಗಳ ಮೇಲೆ ಬೆಳಕು ಚೆಲ್ಲುವಂತಹ ಕೆಲಸವನ್ನು ನಮ್ಮ ಕವಿಗಳು ಯಶಸ್ವಿಯಾಗಿ ಮಾಡಿದ್ದಾರೆ. ಈಗ ನಾವು ಕೂಡ ಅಂಥದ್ದೇ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ. ಪುರಾಣದ ಜೊತೆಗೆ ಚರಿತ್ರೆಯ ಸಮಾಗಮ ಅಂತಲೇ ಹೇಳ್ಬೋದು. ಇಲ್ಲೊಂದು ಚಿಕ್ಕ ಸ್ಲೈಡ್ ಹಾಕಿದ್ದೀನಿ ನೋಡಿ, ಸಂಪೂರ್ಣವಾಗಿ ಇವತ್ತು ಏನು ಮಾತಾಡ್ತಾ ಇದ್ದೀನೋ ಆ ವಿಷಯದ ಕಿರುಚಿತ್ರ ಅಂತಂದರೆ ತಪ್ಪಾಗೋದಿಲ್ಲ. ನೋಡಿ, ವ್ಯಾಸರು ಬರೆದಿರುವಂತಹ ಮಹಾಭಾರತದ ಕೃತಿ ಪುರಾಣದ ಐತಿಹಾಸಿಕ ಕೃತಿನೇ ಆಗಿರುತ್ತೆ. ಸಂಸ್ಕೃತ ಕೃತಿ ಅದು. ದಾಯಾದಿಗಳ ಕಲಹವೇ ಅಲ್ಲದೆ ಅದರಲ್ಲಿ ಜೀವನ ಮೌಲ್ಯಗಳನ್ನು ಸಾರುವಂತಹ ಸಕಲ ಕಲಾ ಅಥವಾ ವಿದ್ಯಾಬಲವನ್ನು ಪ್ರದರ್ಶಿಸುವಂತಹ ಸುಂದರ ಕಾವ್ಯ ಅಂತ ಹೇಳ್ಬೋದು. ಅಥವಾ ವೀರಪುರುಷರ ಗುಣದೋಷಗಳನ್ನು ತಿಳಿಸುವಂತಹ ಕೃಷ್ಣನ ಮಹಿಮೆಯನ್ನು ಸಾರುವಂತಹ ಮಹಾಕಾವ್ಯ ಅಂತಲೂ ಹೇಳ್ಬೋದು. ಇಂತಹ ಪುರಾಣದ ಕಥೆಗಳಿಗೆ ಹೊಸ ಹೊಸ ರೂಪಗಳನ್ನು ನೀಡುವಂತಹ ಪ್ರಯತ್ನ ನಮ್ಮ ಕವಿಗಳು ಮಾಡ್ತಾನೇ ಇದ್ದಾರೆ. ಕನ್ನಡದ ಆದಿಕವಿ ಅಂತ ಕರೆಸ್ಕೊಳ್ಳೋ ಪಂಪ ಮಹಾಕವಿಯ ಕಾಲದಷ್ಟೊತ್ತಿಗೆ ಮೂಲ ಭಾರತದ ಕತೆ ಈಗಿನಷ್ಟು ವಿಸ್ತಾರವಾಗಿರಲಿಲ್ಲ, ಸ್ವಲ್ಪ ಚಿಕ್ಕದಾಗಿತ್ತು ಅಂತಲೇ ಹೇಳ್ಬೋದು. ಆದರೆ ಈಗ ಭಾರತದಲ್ಲಿ ಅದೆಷ್ಟೋ ಭಾಗಗಳು ಹೊಸದಾಗಿ ಸೇರಿಕೊಂಡು ಅದು ಮಹಾಭಾರತದೇ ಅನ್ನೋ ರೀತಿಯಲ್ಲಿ ನಮಗೆ ಭಾಸ ಆಗ್ತಾ ಹೋಗುತ್ತೆ. ತುಂಬ ದೊಡ್ಡದಾಗಿ ನಮಗೆ ಕಾಣುತ್ತೆ, ಸಂಕೀರ್ಣವಾಗಿ. ಅದಕ್ಕೆ ಇರಬೇಕು ಮಹಾಭಾರತದ ಕೃತಿ ಅಂತಂದರೆ ಅದೊಂದು ಸಂಕೀರ್ಣವಾಗಿರುವಂತಹ ಕಥಾಗುಚ್ಛ ಅಂತ ಹೇಳ್ತಾರೆ, ವಿಶ್ವಕೋಶ ಅಂತ ಕರೀತಾರೆ. ಕಾವ್ಯ, ಪುರಾಣ, ಇತಿಹಾಸ, ಧರ್ಮಗ್ರಂಥ ಅಂತೆಲ್ಲ ಏನೇನೋ ಹೆಸರುಗಳಿಂದ ಕರೀತಾರೆ. ಇಲ್ಲಿ ಏನೇ ಹೆಸರಿರ್ಬೋದು, ಆದರೆ ಒಟ್ಟಿನಲ್ಲಿ DL Narasimhacharya ಅವರು ಅದೊಂದು ಗೊಂಡಾರಣ್ಯ ಅಂತ ಕರೀತಾರೆ. ಮಹಾಭಾರತ ಕೃತಿಯನ್ನು ಅದೊಂದು ಗೊಂಡಾರಣ್ಯ ಅಂತ ಕರೀತಾರೆ. ಆ ಗೊಂಡಾರಣ್ಯವನ್ನು ಉದ್ಯಾನವನವನ್ನಾಗಿ ಕನ್ವರ್ಟ್ ಮಾಡಿದ್ದೇ ನಮ್ಮ ಪಂಪ ಮಹಾಕವಿ ಅಂತ ಹೇಳ್ತಾರೆ. ಅವ್ರ ಸ್ಟೇಟ್ಮೆಂಟೇ ನೋಡಿ ಎಷ್ಟು ಚೆನ್ನಾಗಿದೆ. Pampa converts the jungle of the Mahabharata into a park ಅಂತ ಹೇಳ್ತಾರೆ. ಅಂದರೆ ಅದೊಂದು ಗೊಂಡಾರಣ್ಯ, ಅದನ್ನು ಉದ್ಯಾನವನವನ್ನಾಗಿ ಪರಿವರ್ತಿಸಬೇಕೆಂದು ಪಂಪ ಮಹಾಕವಿಯ ಸಂಕಲ್ಪ, ಅದರ ಫಲವೇ ಪಂಪ ಭಾರತ ಅಂತ ಹೇಳ್ತಾರೆ. ನಾವು ಮುಖ್ಯ ವಿಷಯಕ್ಕೆ ಹೋಗೋಕ್ಕಿಂತ ಮುಂಚೆನೇ ಆ ಮುಖ್ಯ ವಿಷಯಕ್ಕೆ ಮೂಲವಾಗಿರುವಂತಹ ವ್ಯಾಸ ಭಾರತದ ಕೆಲವೊಂದಿಷ್ಟು ತುಣುಕುಗಳನ್ನ ಅರ್ಥ ಮಾಡ್ಕೊಬೇಕಾಗುತ್ತೆ. ಇದು ಅರ್ಥ ಆಯಿತು ಅಂದರೆ ಮಿಕ್ಕಿರುವಂಥ ಎರಡು ಕೃತಿಗಳು ನಮಗೆ ನೀಟಾಗಿ ಅರ್ಥ ಆಗ್ಬಿಡುತ್ತೆ, ಅಲ್ಲಿ ಏನು ಚಾರಿತ್ರಿಕ ಅಂಶಗಳು ಉಲ್ಲೇಖ ಆಗಿದೆ ಅಂತ. ನೋಡಿ, ವ್ಯಾಸರು ಬರೆದಿರುವಂಥ ಮಹಾಭಾರತ ನಾರಾಯಣನ ಕಥೆಯೇ ಅನ್ನುವಷ್ಟರ ಮಟ್ಟಿಗೆ ಕೃಷ್ಣನ ಪ್ರಾಧಾನ್ಯತೆಯನ್ನು ನಾವಲ್ಲಿ ನೋಡ್ತೀವಿ.
ಪ್ರತಿ ಪಾತ್ರಗಳು ಅಲ್ಲಿ ಮುಖ್ಯ ಅಂತ ಕರೆಸ್ಕೊಳ್ಳುತ್ತೆ. ಎಲ್ಲ ಪಾತ್ರಗಳಿಗೂ ಸಮಾನವಾಗಿರುವಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಕೃಷ್ಣನ ಮಹಿಮೆಯನ್ನು ಹೇಳುವುದರ ಜೊತೆಗೆ ಜೀವನದ ಮೌಲ್ಯಗಳು, ಸಹೋದರರ ಕಲಹ, ರಾಜ್ಯದ ದಾಹ, ಸಂಬಂಧಗಳ ಮಹತ್ವದ ಬಗ್ಗೆ, ವಿದ್ಯಾಬಲಗಳ ಪ್ರದರ್ಶನಗಳ ಜೊತೆಗೆ ಅಳಿವು ಬಿಳುವಿನ ಪ್ರಶ್ನೆ, ಕೊನೆಗೆ ಕೌರವರು ಸೋತು ಹತರಾದರೆ ಪಾಂಡವರು ಗದ್ದುಗೆಯನ್ನು ಅಲಂಕರಿಸ್ತಾರೆ. ಅದು ಕೂಡ ಶ್ರೀಕೃಷ್ಣನ ನೆರವಿನಿಂದಲೇ. ಯುಧಿಷ್ಠಿರ ಹಸ್ತಿನಾವತಿಯ ಗದ್ದುಗೆಯನ್ನು ಏರ್ತಾನೆ ಇಲ್ಲಿ, ಎಲ್ಲಿ ವ್ಯಾಸಭಾರತದಲ್ಲಿ. ಯುಧಿಷ್ಠಿರನ ಜೊತೆಗೆ ಅನುದಿನವೂ ಸಕಲ ಕಷ್ಟ ಕಾರ್ಪಣ್ಯದಲ್ಲಿಯೂ ಜೊತೆಯಾಗಿದ್ದಂತಹ ದ್ರೌಪದಿ ಪಟ್ಟದರಸಿಯಾಗ್ತಾಳೆ. ಇದಾದಮೇಲೆ ಕೊನೆಯಲ್ಲಿ ಸ್ವರ್ಗಾರೋಹಣ. ನೋಡಿ, ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಏನು ಅಂದರೆ, ಯುಧಿಷ್ಠಿರನ ಜೊತೆಗೆ ಪಟ್ಟಕ್ಕೇರೋದು ಇಲ್ಲಿ ದ್ರೌಪದಿಯಾಗಿರ್ತಾಳೆ. ಕೃಷ್ಣನೇ ಇಲ್ಲಿ ಪ್ರಧಾನ ಪಾತ್ರ ಅನ್ಸಿದ್ರು ಕೂಡ ಎಲ್ಲ ಪಾತ್ರಕ್ಕೂ ವಿಶೇಷವಾದಂಥ ಸ್ಥಾನಮಾನವನ್ನು ವ್ಯಾಸರು ಕಲ್ಪಿಸಿಕೊಟ್ಟಿದ್ದಾರೆ. ಇದಿಷ್ಟು ಚಿಕ್ಕದಾಗಿ ವ್ಯಾಸ ಭಾರತದ ಕಥೆಯ ಮುಖ್ಯಾಂಶಗಳು ಅಂತ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ನೆಕ್ಸ್ಟ್ ಎರಡು ಕಾವ್ಯಗಳ ಚಾರಿತ್ರಿಕ ಅಂಶಗಳು ತಿಳ್ಕೊಬೇಕಾದಾಗ ಈ ಕಥೆಗಳೆಲ್ಲ ಸ್ವಲ್ಪ ನೆನಪಿಸ್ಕೊತಾ ಇರ್ಬೇಕು ನಾವು ಅವಾಗವಾಗ. ಪುರಾಣ ಪ್ರಸಿದ್ಧವಾಗಿರುವಂತಹ ಈ ಪಾತ್ರಗಳು ಇವತ್ತಿಗೂ ಜನಮಾನಸದಲ್ಲಿ ಮನೆ ಮಾಡಿದೆ ಅಂತಂದರೆ ಅದಕ್ಕೆ ಕಾರಣನೇ ನಮ್ಮ ಕವಿಗಳು. ಮೊದಲಿಗೆ ಪಂಪ ಮಹಾಕವಿನೇ ತಗೊಳ್ಳಿ. ತನಗೆ ಆಶ್ರಯ ಕೊಟ್ಟಿರುವಂತಹ ಅರಸನಿಗೆ ಸ್ವಾಮಿನಿಷ್ಠೆ ತೋರಿಸುವಂತಹ ಸಲುವಾಗಿ ಅಂದಿನ ಕವಿಗಳು ಅವರಿಗೋಸ್ಕರ ಅಂತಲೇ ಕೃತಿಗಳನ್ನ ರಚನೆ ಮಾಡ್ತಾಯಿದ್ರು. ನಮ್ಮ ಪಂಪನೂ ಕೂಡ ವಿಕ್ರಮಾರ್ಜುನ ವಿಜಯ ಅನ್ನೋ ಲೌಕಿಕ ಕಾವ್ಯವೊಂದನ್ನು ಅವರ ಸ್ವಾಮಿಗೋಸ್ಕರ ಬರೆದಿದ್ದಾರೆ. ಅವರ ಸ್ವಾಮಿ ಯಾರು ಹೇಳಿ? ಚಾಲುಕ್ಯರ ಅರಿಕೇಸರಿ. ನೋಡಿ, ಇವರು ಚಾರಿತ್ರಿಕ ಅಂಶಗಳನ್ನ ಸ್ವಲ್ಪ ಗಮನಿಸೋದಾದರೆ, ಅಂದರೆ ಅರಿಕೇಸರಿಯ ಯುದ್ಧಗಳ ಬಗ್ಗೆ ಒಂದು ಸ್ವಲ್ಪ ನೋಡೋದಾದರೆ, ರಾಷ್ಟ್ರಕೂಟರ ನಾಲ್ಕನೇ ಗೋವಿಂದರಾಜ ಇದ್ರಲ್ವ, ಅವರು ಚಾಳುಕ್ಯರ ವಿಜಯಾದಿತ್ಯನ ಮೇಲೆ ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಅಂದರೆ ಹೆದರಿಸ್ತಾ ಇರ್ತಾರೆ, ಅವರ ಸಾಮ್ರಾಜ್ಯವನ್ನು ಕಿತ್ಕೊಂಡ್ಬಿಡ್ತೀನಿ ಅನ್ನೋ ರೀತಿಯಲ್ಲಿ, ಮುತ್ತಿಗೆ ಹಾಕ್ತೀನಿ ಅನ್ನೋ ರೀತಿಯಲ್ಲಿ ಹೆದರಿಸ್ತಾ ಇರ್ತಾರೆ. ಆಗ ವಿನಯಾದಿತ್ಯ ಏನು ಮಾಡ್ತಾನೆ, ಅರಿಕೇಸರಿ ಬಳಿ ಶರಣು ಹೋಗ್ತಾನೆ. ಅರಿಕೇಸರಿ ಅವನಿಗೂ ಅವನ ರಾಜ್ಯಕ್ಕೂ ರಕ್ಷಣೆಯನ್ನು ಕೊಡ್ತಾನೆ ತನ್ನ ಶೌರ್ಯ ಪ್ರತಾಪಗಳಿಂದ. ಹಾಗೆ ಕಕ್ಕಲ ಅಂತ ಇರ್ತಾನೆ, ಅವನ ತಮ್ಮ ಬಪ್ಪುಲ ಅನ್ನೋನು ತುಂಬ ಕಾಟ ಕೊಡ್ತಿರ್ತಾನೆ. ಅವನೇನು ಮಾಡ್ತಾನೆ, ಈ ಚಾಳುಕ್ಯರ ಗಡಿಯವರೆಗೂ ಬಂದ್ಬಿಟ್ಟಿರ್ತಾನಲ್ವ, ಅವನನ್ನು ಹೆದರಿಸಿ ಸೋಲಿಸಿ ಆ ಗಡಿಯಿಂದ ಓಡಿಸ್ತಾನೆ. ಯಾರನ್ನ? ಬಪ್ಪುವ ಅನ್ನೋನ್ನ ಅರಿಕೇಸರಿ ತನ್ನ ಗಡಿಯಿಂದ ಓಡಿಸ್ಬಿಡ್ತಾನೆ. ನೆಕ್ಸ್ಟು ಗೋವಿಂದನ ಉಪಟಳವನ್ನು ತಪ್ಪಿಸಿ ಬದ್ದಗ ದೇವನಿಗೆ ಸಾಮ್ರಾಜ್ಯವನ್ನು ಕೊಡಿಸ್ಕೊಡ್ತಾನೆ. ನೋಡಿ, ಇದು ಜಸ್ಟ್ ಒಂದು ಎಕ್ಸಾಂಪಲ್ ಕೊಟ್ಟಿರೋದಷ್ಟೇ. ಅರಿಕೇಸರಿಯ ಶೌರ್ಯ ಪ್ರತಾಪಗಳು, ಯುದ್ಧದ ನೈಪುಣ್ಯತೆ ಯಾವ ರೀತಿ ಇತ್ತು ಅಂತ ನಿಮ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಪಂಪ ಭಾರತದಲ್ಲಿ ಈ ಎಲ್ಲ ಸ್ಟೋರಿಗಳು ಕಂಡು ಬರ್ತವೆ. ಇಂತಹ ಶೌರಿ ಸಾಹಸಿಯ ಆಸ್ಥಾನದಲ್ಲಿ ಪಂಪ ಮಹಾಕವಿ ಆಶ್ರಯವನ್ನು ಪಡ್ಕೊಂಡಿದ್ರು, ಆಶ್ರಯ ಕವಿಯಾಗಿದ್ದರು. ಇವರು ಕೇವಲ ಆಶ್ರಯ ಕವಿ ಅಷ್ಟೇ ಆಗಿರಲಿಲ್ಲ, ಅರಿಕೇಸರಿ ಮತ್ತು ಪಂಪನ ನಡುವೆ ಒಂದು ಆತ್ಮೀಯವಾಗಿರುವಂತಹ ಸ್ನೇಹ ಬಾಂಧವ್ಯ ಇತ್ತು. ಹಾಗೆ ಇವರು ಕೇವಲ ಕವಿಯಷ್ಟೇ ಆಗಿರಲಿಲ್ಲ, ಕಲಿಯೂ ಆಗಿದ್ದರು. ಯುದ್ಧ ವೀರನಾಗಿ ಅರಿಕೇಸರಿ ಮಾಡಿದಂಥ ಯುದ್ಧಗಳಲ್ಲಿ ಪ್ರತ್ಯಕ್ಷವಾಗಿ ಪಾಲ್ಗೊಂಡಿದ್ರಿಂದಲೇ ಕೃತಿಯಲ್ಲಿ ಯುದ್ಧ ಪ್ರಸಂಗಗಳನ್ನು ರಸವತ್ತಾಗಿ ಕಟ್ಕೊಡೋದಕ್ಕೆ ಸಾಧ್ಯ ಆಯಿತು ಪಂಪ ಮಹಾಕವಿಗೆ. ಕವಿಗಳು ಆಶ್ರಯಕ್ಕೆ ಬರೋಕ್ಕಿಂತ ಮುಂಚೆನೇ ತನ್ನ ವಿದ್ಯಾಭ್ಯಾಸದ ಅವಧಿಯಲ್ಲೇ ಆದಿಪುರಾಣವನ್ನು ಬರೆದಿದ್ರಲ್ವ, ಇಷ್ಟೊತ್ತಿಗಾಗಲೇ ಆದಿಪುರಾಣ ಕೃತಿ ಬರೆದು ಅವರು ಪ್ರಖ್ಯಾತಿಯನ್ನು ಸಹ ಪಡ್ಕೊಂಡ್ಬಿಟ್ಟಿದ್ರು. ಈ ವಿಷಯ ಕೇಳಿ ಅರಿಕೇಸರಿ ಬಹಳ ಪ್ರೀತಿಯಿಂದ ಪಂಪನನ್ನು ತನ್ನ ಆಸ್ಥಾನಕ್ಕೆ ಬರಮಾಡಿಕೊಂಡು ತನ್ನ ಸಾಹಸ ಕಾರ್ಯಗಳನ್ನು ಲೋಕದಲ್ಲಿ ಅಜರಾಮರಗೊಳಿಸು, ಅದಕ್ಕೋಸ್ಕರ ಒಂದು ಕೃತಿಯನ್ನು ಬರಿ ಅಂತ ಕೇಳ್ಕೊತಾರೆ. ಯಾರು? ಅರಿಕೇಸರಿ ಪಂಪನಿಗೆ ಕೇಳ್ಕೊತಾರೆ. ರಾಜ ಕೇಳ್ಕೊಂಡಿದ್ದ ತಕ್ಷಣ ಆಯಿತು ಬರಿತೀನಿ ಅಂತ ಒಪ್ಕೊಂಬಿಟ್ರಾ? ಅವ್ರು ಒಪ್ಕೊಂಡ್ರು. ಯಾಕಂದರೆ ಈ ಸಾಮಂತ ರಾಜ ಕೇವಲ ತನ್ನ ಆಸೆಯನ್ನು ಅಷ್ಟೇ ವ್ಯಕ್ತಪಡಿಸಿಲ್ಲ, ಅವನು ತುಂಬ ಪ್ರತಿಭಾವಂತ ಒಬ್ಬ ರಾಜ ಆಗಿದ್ದ, ಅತಿ ಸಾಹಸ ವ್ಯಕ್ತಿಯಾಗಿದ್ದ, ಗುಣವಂತನಾಗಿದ್ದ, ಸ್ನೇಹವಂತನಾಗಿದ್ದ, ಶೌರ್ಯವಂತನಾಗಿದ್ದ, ಉದಾತ್ತ ಗುಣಗಳನ್ನು ಹೊಂದಿದ್ದ ಅಲ್ವಾ? ಹಾಗಾಗಿ ತನ್ನ ಸ್ವಾಮಿಯ ಆಸೆಯನ್ನು ನೆರವೇರಿಸಬೇಕು ಅನ್ನೋ ಕಾರಣಕ್ಕೆ ಒಪ್ಕೊತಾರೆ ಪಂಪ ಮಹಾಕವಿ. ಈ ಕಡೆ ತನ್ನ ಸ್ವಾಮಿಗೋಸ್ಕರ ಒಂದು ಕೃತಿಯನ್ನು ಬರಿತೀನಿ ಅಂತ ಒಪ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಸಮಸ್ತ ಭಾರತದ ಕಥೆಯನ್ನು ವರ್ಣಕ ಕಥೆಗಳ ರೀತಿಯಲ್ಲಿ ಹೇಳೋದಕ್ಕೆ ಪಂಪನಿಂದಲೇ ಸಾಧ್ಯ ಅಂತ ಪಂಡಿತರು ನೀನೇ ಈ ಕೃತಿಯನ್ನು ಬರೀ, ಸಮಸ್ತ ಭಾರತವನ್ನು ನೀನೇ ಕನ್ನಡದಲ್ಲಿ ಹೇಳು ಅಂತ ಒತ್ತಾಯ ಪಡಿಸ್ತಾ ಇದ್ದಾರಲ್ವ? ಅವರ ಒತ್ತಾಸೆಗೋಸ್ಕರ, ಅವರ ಖುಷಿಗೋಸ್ಕರ ಈ ಎರಡೂ ಕಾರಣದಿಂದ ಪಂಪ ಮಹಾಕವಿ ಪುರಾಣದ ಕಥಾವಸ್ತುವನ್ನು ಆಯ್ಕೆ ಮಾಡಿಕೊಂಡು ಕೃತಿಯನ್ನು ಬರೆಯೋದಕ್ಕೆ ಮುಂದಾಗ್ತಾರೆ. ಭಾರತದ ಕಥಾವಸ್ತುವನ್ನು ಅವರ ಕಾಲದ ವಾತಾವರಣಕ್ಕೆ ಒಗ್ಗುವಂಥ ರೀತಿಯಲ್ಲಿ ವೀರರಸದಲ್ಲಿ ಕಥೆಯನ್ನು ಮಾರ್ಪಡಿಸಿ ಕೃತಿ ಬರೆಯೋದಕ್ಕೆ ಮುಂದಾಗ್ತಾರೆ. ಆ ಕೃತಿಯಲ್ಲಿ ಅರಿಕೇಸರಿಯ ಕೀರ್ತಿಯನ್ನು ಸಾರೋದಕ್ಕೋಸ್ಕರ ಅರಿಕೇಸರಿಯನ್ನೇ ನಾಯಕನನ್ನಾಗಿ ಮಾಡ್ಕೊತಾರೆ ವಾಸ್ತವದಲ್ಲಿ. ಸರಿ, ಕೃತಿಗೇನೋ ಅರಿಕೇಸರಿಯನ್ನು ನಾಯಕ ಮಾಡಿಕೊಂಡ್ರು, ಆದರೆ ಇವ್ರಿಗೆ ಮ್ಯಾಚ್ ಆಗುವಂಥ ಪುರಾಣದ ಪಾತ್ರಗಳು ಯಾವುದು ಹುಡುಕ್ಬೇಕಲ್ವಾ? ಇದಕ್ಕೆ ಪಂಪ ಮಹಾಕವಿ ತುಂಬ ಜಾಣ್ಮೆಯನ್ನು ವಹಿಸಿ ಅರ್ಜುನನ ಆರಿಸ್ಕೊತಾರೆ. ಅವರ ಸುತ್ತ ಕಥೆಯನ್ನು ಹೆಣಿತಾರೆ, ಅರ್ಜುನನ ಸುತ್ತ ಕಥೆಯನ್ನು ಹೆಣಿತಾರೆ. ಯಾಕಂದರೆ ಅದು ಅರಿಕೇಸರಿಯ ಪಾತ್ರವೇ ಆಗಿರುತ್ತಲ್ವ, ಹಾಗಾಗಿ ತುಂಬ ಜಾಣ್ಮೆಯಿಂದ ಈ ಕಥೆಯನ್ನು ಹೆಣಿತಾರೆ. ಅದರಿಂದಲೇ ಇದಕ್ಕೆ ವಿಕ್ರಮಾರ್ಜುನ ವಿಜಯ ಅಂತ ಟೈಟಲ್ನ ಕೊಡ್ತಾರೆ. ಈಗಂತೂ ಪಂಪ ಮಹಾಕವಿಗೆ ಅರ್ಜುನ ಬೇರೆಯಲ್ಲ, ಅರಿಕೇಸರಿ ಬೇರೆಯಲ್ಲ, ಅರ್ಜುನನ ಅಪರಾವತಾರವೇ ಅರಿಕೇಸರಿ ಅನ್ನೋ ಭಾವ ಪಂಪಂದಾಗಿರುತ್ತೆ. ಹಾಗಾಗಿ ಅರ್ಜುನನಿಗೆ ಅರಿಕೇಸರಿಯನ್ನ ಅಭೇದವಾಗಿ ಸಂಯೋಜಿಸಿ ವರ್ಣಿಸ್ತಾರೆ. ಅದು ಯಾವ ಥರ ಅಂದರೆ, ಅರ್ಜುನನ ಹೆಸರು, ವ್ಯಕ್ತಿತ್ವ, ಶೌರ್ಯ, ಪ್ರತಾಪಗಳು ಎಲ್ಲೆಲ್ಲೆಲ್ಲ ಬರ್ತವಲ್ಲ ಅಲ್ಲೆಲ್ಲ ಕಡೆನೂ ಅರಿಕೇಸರಿಯ ಹೆಸರು, ಅವರ ಬಿರುದು, ಅವರ ವ್ಯಕ್ತಿತ್ವ, ಅವರ ಪ್ರತಾಪಗಳೇ ಅನ್ನೋ ರೀತಿಯಲ್ಲಿ ಸಂಯೋಜಿಸಿ ಬರೀತಾರೆ. ಇದ್ರ ಜೊತೆಗೆ ತನ್ನ ಕಾಲದ ರಾಜಕೀಯವನ್ನ ಭಾರತದ ಕಥೆಯೊಳಗೆ ಸಾಧ್ಯವಾದಷ್ಟರ ಮಟ್ಟಿಗೆ ಸೇರಿಸಿ ಒಂದು ಅಪೂರ್ವ ಕೃತಿಯನ್ನಾಗಿಸಿ ಕೊಟ್ಟಿದ್ದಾರೆ ಪಂಪ ಮಹಾಕವಿ. ನೋಡಿ, ಈ ಹಂತದಲ್ಲಿ ಮುಳಿಯ ತಿಮ್ಮಪ್ಪಯ್ಯವರು ಇನ್ನೊಂದು ಹಂತ ಮುಂದೆ ಹೋಗ್ಬಿಟ್ಟು ಮೂಲ ಭಾರತದ ಪ್ರಕಾರ ಅರ್ಜುನನ ವಂಶದ ವ್ಯಕ್ತಿಗಳೊಂದಿಗೆ ಅರಿಕೇಸರಿಯ ಚಾಲುಕ್ಯ ವಂಶದ ವ್ಯಕ್ತಿಗಳನ್ನು ಜೊತೆಯಾಗಿಸಿ ಒಂದು ವಂಶವೃಕ್ಷವನ್ನೇ ತಯಾರು ಮಾಡಿ ಕೊಟ್ಬಿಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಚಾಲುಕ್ಯ ವಂಶದಲ್ಲಿ ಯುದ್ಧಮಲ್ಲ, ಅರಿಕೇಸರಿ, ನರಸಿಂಹ, ದುಗ್ಧಮಲ್ಲ, ಬದ್ದೆಗ, ದುಗ್ಧಮಲ್ಲ, ನರಸಿಂಹ ಮತ್ತು ಜಾಕಬ್ಬೆ, ಅರಿಕೇಸರಿ, ಅರಿಕೇಸರಿಯರ ಪತ್ನಿಯರು ರೇವಕ ನಿಮ್ಮಡಿ ಮತ್ತು ಲೋಕಾಂಬಿಕೆ, ಈ ಥರ ಒಂದು ಚಾಲುಕ್ಯರ ವಂಶ ಬರುತ್ತೆ. ಹಾಗೆ ಈ ಸೋಮವಂಶ ಅಥವಾ ಮಹಾಭಾರತದ ಪಾತ್ರಗಳು ಯಾವ್ಯಾವುದು ಅಂದರೆ ಇದಕ್ಕೆ ಸಮನಾಗಿ ಸೋಮ, ಭರತ, ಪ್ರತಿಮಾ, ಶಂತನು, ಭೀಷ್ಮ, ವಿಚಿತ್ರವೀರ್ಯ, ಪಾಂಡು ಮತ್ತು ಕುಂತಿ, ಅರ್ಜುನ ಮತ್ತು ಸುಭದ್ರೆ. ನೋಡಿ, ಇವ್ರ ಪ್ರಕಾರ ಮಹಾಭಾರತದ ಇಂತಿಂಥ ಪಾತ್ರಕ್ಕೆ ಇಂತಿಂಥ ಚಾಲುಕ್ಯರ ವಂಶದ ವ್ಯಕ್ತಿಗಳು ಮ್ಯಾಚ್ ಆಗ್ತಾರೆ ಅಂತ ಹೇಳ್ತಾ ಇರೋದು ಯಾರು? ಮುಳಿಯ ತಿಮ್ಮಪ್ಪಯ್ಯ ಅವರು. ಇದೇ ವ್ಯಕ್ತಿಗಳನ್ನು ಮನಸ್ಸಲ್ಲಿಟ್ಕೊಂಡು ಪಂಪ ಮಹಾಕವಿ ತನ್ನ ಪಂಪ ಭಾರತ ಅನ್ನೋ ಕೃತಿಯನ್ನು ರಚಿಸಿದ್ದಾರೆ ಅನ್ನೋದು ಮುಳಿಯ ತಿಮ್ಮಪ್ಪಯ್ಯ ಅವರ ಅಭಿಮತ ಆಗಿರುತ್ತೆ. ನಾವು ಕೃತಿಯನ್ನೇ ಗಮನಿಸಿದ್ರೆ ಬಲಭದ್ರನ ಪಾತ್ರದಲ್ಲಿ ರಾಷ್ಟ್ರಕೂಟರ ಗೋವಿಂದ ರಾಜ ಕಾಣಿಸ್ಕೊಂತಾರೆ. ಹಾಗೆ ದುರ್ಯೋಧನನ ಪಾತ್ರದಲ್ಲಿ ಬಪ್ಪುವ ಅನ್ನೋ ಸಾಮಂತ ವೀರನ ಅಣ್ಣನಾಗಿರುವಂಥ ಕಕ್ಕಲ ದೇವ ಕಾಣಿಸ್ಕೊತಾನೆ. ಧರ್ಮರಾಯನ ಪಾತ್ರದಲ್ಲಿ ವಿಜಯಾದಿತ್ಯ ಕಾಣಿಸ್ಕೊತಾರೆ. ಇನ್ನು ರಾಜ ಭೀಮನನ್ನ ಭೀಮನ ಪಾತ್ರದಲ್ಲಿ ನಾವಿಲ್ಲಿ ಕಾಣ್ಬೋದು. ನೋಡಿ, ಇದು ಜಸ್ಟ್ ಗೆಸ್ ಮಾಡ್ತಿರೋದಷ್ಟೇ. ಅಂದರೆ ಕೆಲ ಕವಿಗಳು, ವಿದ್ವಾಂಸರು ಇದೇ ಥರನೇ ಗೆಸ್ ಮಾಡಿರೋಂಥದ್ದು. ನಾನು ಅದೇ ಪಟ್ಟಿಯನ್ನು ನಿಮಗೆ ಹೇಳ್ತಾ ಇರೋದು. ಆದರೆ ಪಂಪ ಮಹಾಕವಿ ಇದೇ ಥರದಲ್ಲಿ ಬರೆದಿದ್ದಾರೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಯಾಕಂದರೆ ಅವರ ಪ್ರಧಾನ ಮುಖ್ಯ ಭೂಮಿಕೆಯಲ್ಲಿ ಕಂಡುಬರೋದೇ ಅರಿಕೇಸರಿ ಮಾತ್ರ. ಅರಿಕೇಸರಿ ಅರ್ಜುನ ಅವರನ್ನೇ ಮುಖ್ಯ ಭೂಮಿಕೆಯಲ್ಲಿ ಪಂಪ ಮಹಾಕವಿ ಚಿತ್ರಿಸಿರೋದು. ಹಾಗಾಗಿ ಈ ಪಾತ್ರಗಳು ಜಸ್ಟ್ ಊಹೆ ಅಷ್ಟೇ. ಅರಿಕೇಸರಿಯ ಆಡಳಿತದ ಬಗ್ಗೆ ಅರಿವಿದ್ದು ನಾವು ಈ ಕೃತಿಯನ್ನು ಓದಿದಾಗ ಯಾರಿಗೇ ಆಗಲಿ ಇದೇ ಥರನೇ ಊಹೆಗಳು ಬರ್ತವಲ್ವ. ಹಾಗಾಗಿ ನಾವು ಚಾರಿತ್ರಿಕ ಹಿನ್ನೆಲೆಯಲ್ಲಿ ಚಾರಿತ್ರಿಕ ವ್ಯಕ್ತಿಗಳ ಬಗ್ಗೆನೂ ತಿಳ್ಕೊಬೇಕಾಗುತ್ತೆ. ಸರಿ, ಪಂಪನ ನಾಯಕ ಅರ್ಜುನ ಅಥವಾ ಅರಿಕೇಸರಿ ಅಲ್ವಾ? ಕೃತಿಯಲ್ಲಿ ಎಲ್ಲೆಲ್ಲೆಲ್ಲ ಅರ್ಜುನನ ಕೀರ್ತಿಯನ್ನು ಹೆಚ್ಚಿಸುವಂಥ ಅವಕಾಶ ಇದೆಯೋ ಅಲ್ಲೆಲ್ಲ ಸಿಕ್ಕಿರುವಂಥ ಅವಕಾಶವನ್ನು ಚೆನ್ನಾಗಿ ಉಪಯೋಗ ಮಾಡ್ಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್, ಯುದ್ಧದಲ್ಲಿ ಕೃಷ್ಣನ ಮಹಿಮೆಗಿಂತ ಅರ್ಜುನನ ಶೌರ್ಯಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ ಯಾರು? ಪಂಪ ಮಹಾಕವಿ. ಆದರೆ ವ್ಯಾಸ ಭಾರತದಲ್ಲಿ ಕೃಷ್ಣನ ಮಹಿಮೆಗೆ ತುಂಬಾ ಆದ್ಯತೆ ಇದೆ, ಇಲ್ಲಿ ಅರ್ಜುನನ ಶೌರ್ಯಕ್ಕೆ ತುಂಬ ಒತ್ತು. ಒಂದು ಸ್ವಲ್ಪ ಆರಂಭದಿಂದ ಕಣ್ಣಾಡಿಸ್ತಾ ಬಂದರೆ ವ್ಯಾಸ ಭಾರತ ನಾರಾಯಣನ ಕತೆ ಅನ್ನೋ ಅಷ್ಟರ ಮಟ್ಟಿಗೆ ನಮಗದು ಭಾಸ ಆಗುತ್ತೆ. ಆದರೆ ಪಂಪ ಭಾರತ ಆ ಥರ ಅಲ್ಲ. ಇದು ಅರ್ಜುನನ ಕಥೆಯಾಗಿರೋದ್ರಿಂದ ಅರಿಕೇಸರಿಯ ಗುಣಗಾನವನ್ನು ಅಥವಾ ಅರಿಕೇಸರಿಯ ಒಂದು ಶೌರ್ಯ ಪ್ರತಾಪಗಳನ್ನು, ಅವನ ಯಶೋಗಾಥೆಯನ್ನು ವರ್ಣಿಸುವಂಥ ಕೃತಿ ಪಂಪ ಭಾರತ ಆಗಿರುತ್ತೆ. ಜೊತೆಗೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥ ಮತ್ತೊಂದು ಅಂಶ ಏನು ಅಂದರೆ, ಅರ್ಜುನನ ವ್ಯಕ್ತಿತ್ವಕ್ಕೆ ಕುಂದು ತರುವಂತಹ ಪಾತ್ರಗಳನ್ನು ಪಂಪ ಹೇಳೇ ಇಲ್ಲ, ಕೈ ಬಿಟ್ಬಿಟ್ಟಿದ್ದಾನೆ. ಫಾರ್ ಎಕ್ಸಾಂಪಲ್, ಏಕಲವ್ಯನ ಪ್ರಸಂಗ ಪಂಪ ಭಾರತದಲ್ಲಿ ಇಲ್ಲವೇ ಇಲ್ಲ. ಇನ್ನು ಅಕ್ಷಯ ವಸ್ತ್ರದ ಪ್ರಸಂಗ ಬಂತು ಅಂದರೆ ಪಂಪ ಭಾರತದಲ್ಲಿ ದುಶ್ಯಾಸನ ದ್ರೌಪದಿಯ ಸೀರೆಗೆ ಕೈ ಹಾಕ್ತಾನಷ್ಟೇ, ಅದರಲ್ಲಿ ಸೆಳೆಯೋದಿಲ್ಲ. ಆದರೆ ವ್ಯಾಸ ಭಾರತದಲ್ಲಿ ದ್ರೌಪದಿಯ ಸೀರೆಯನ್ನು ಸೆಳೀತಾನೆ ಕೃಷ್ಣ, ಮಹಿಮೆಯ ಮೂಲಕ ಆ ಸೀರೆ ಇನ್ನೂ ದುಪ್ಪಟ್ಟಾಗುವಂಥ ರೀತಿಯಲ್ಲಿ ಮಾಡ್ತಾರಲ್ವ. ಆದರೆ ಅಂಥದ್ದು ಯಾವುದೇ ಪ್ರಸಂಗ ಇಲ್ಲಿ ಬರೋದಿಲ್ಲ. ಯಾಕಂದರೆ ಜಸ್ಟ್ ಒಂದು ಕೈ ಹಾಕ್ತಾನಷ್ಟೇ, ಸೆಳೆಯೋದಿಲ್ಲ. ಕಾರಣ ಏನು ಗೊತ್ತಾ? ಅರಿಕೇಸರಿಗೆ ಅಗೌರವ ಆಗಬಾರ್ದು, ಅವನ ಪತ್ನಿ ಅಲ್ವಾ ಇಲ್ಲಿ ದ್ರೌಪದಿ, ಹಾಗಾಗಿ ದ್ರೌಪದಿಯನ್ನು ಅಪಮಾನ ಮುಕ್ತನನ್ನಾಗಿ ಮಾಡ್ತಾರೆ ಪಂಪ. ನೆಕ್ಸ್ಟ್, ದ್ರುಪದ ಮಹಾರಾಜನನ್ನು ಕೌರವರು ಮತ್ತು ಪಾಂಡವರು ಇಬ್ಬರು ಒಟ್ಟಾಗಿ ಸೋಲಿಸ್ತಾರೆ ಅಂತ ವ್ಯಾಸ ಭಾರತದಲ್ಲಿ ನೋಡ್ತೀವಲ್ವ. ಆದರೆ ಪಂಪ ಭಾರತದಲ್ಲಿ ಅರ್ಜುನ ಒಬ್ಬನೇ ದ್ರುಪದನನ್ನು ಸೋಲಿಸ್ತಾನೆ ಅಂತ ಬರೆದಿದ್ದಾರೆ. ಹೀಗೆ ಬರೆಯೋದಕ್ಕೆ ಮುಖ್ಯ ಕಾರಣ ಮತ್ತೆ ಒನ್ಸ್ ಅಗೇನ್ ಅರಿಕೇಸರಿಯ ಬಗ್ಗೆ ಇದ್ದಂತಹ ಸ್ವಾಮಿನಿಷ್ಠೆ. ಹಾಗೆ ವ್ಯಾಸರಲ್ಲಿ ಎಲ್ಲ ಪಾಂಡವರಿಗೂ ಅನುಕ್ರಮವಾಗಿ ದ್ರೌಪದಿ ಜೊತೆಗೆ ಪಾಣಿಗ್ರಹಣ ಆಗ್ತದೆ, ಹೌದಲ್ವಾ? ಆದರೆ ಪಂಪ ಭಾರತದಲ್ಲಿ ಮಾತ್ರ ಅರ್ಜುನನ ಜೊತೆಗೆ ಮಾತ್ರ ದ್ರೌಪದಿಗೆ ವಿವಾಹ ಆಗುತ್ತೆ, ಮದುವೆ ಆಗುತ್ತೆ. ಇದು ದ್ರೌಪದಿ ಕಥೆ ಆದರೆ ಅರ್ಜುನ ಮತ್ತು ಸುಭದ್ರೆ ಪರಸ್ಪರ ಪ್ರೇಮಿಗಳಾಗಿರ್ತಾರೆ, ಒಬ್ಬರಲ್ಲಿ ಒಬ್ಬರು ಅನುರಕ್ತರಾಗಿರ್ತಾರೆ ಪಂಪ ಭಾರತದಲ್ಲಿ. ಹಾಗಾಗಿ ಅರ್ಜುನ ಅವಳನ್ನು ಕದ್ದೊಯ್ತಾನೆ, ಯಾರನ್ನ? ಸುಭದ್ರೆಯನ್ನ. ನೆಕ್ಸ್ಟ್ ದ್ಯೂತ ಪ್ರಸಂಗದಲ್ಲಿ ದುರ್ಯೋಧನ ತನ್ನ ತೊಡೆಯನ್ನು ತೋರಿಸಿ ದ್ರೌಪದಿಗೆ ಇಲ್ಲಿ ಕುತ್ಕೋಬಾ ಅಂತ ಕರೀತಾನಲ್ವ, ಅಂತ ಪ್ರಸಂಗನೇ ಪಂಪ ಭಾರತದಲ್ಲಿ ಇಲ್ಲ. ಕಾರಣ ಇಷ್ಟೇ, ಹರಿಕೇಸರಿಗೆ ಯಾವುದೇ ರೀತಿಯಾದಂಥ ಬೇಸರ ಆಗಬಾರ್ದು, ಯಾಕಂದರೆ ದ್ರೌಪದಿ ಅವನ ಹೆಂಡತಿ ಅಲ್ವಾ, ದ್ರೌಪದಿಯ ಪಾತಿವ್ರತೆಗೆ ಯಾವುದೇ ರೀತಿಯಾದಂಥ ಧಕ್ಕೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಪಂಪ ಭಾರತದಲ್ಲಿ ಆ ಒಂದು ಸನ್ನಿವೇಶವನ್ನೇ ಕೈ ಬಿಟ್ಬಿಟ್ಟಿದ್ದಾರೆ. ನೋಡಿ, ಇಲ್ಲೆಲ್ಲ ತನ್ನ ಚಾರಿತ್ರಿಕ ಅಂಶಗಳಲ್ಲಿ ತನ್ನ ಅರಿಕೇಸರಿಯ ರಾಜನಿಗೆ ಅರ್ಜುನನ ಸಮೀಕರಿಸಿ ತುಂಬ ನಾಜೂಕಾಗಿ ಕಥೆಯನ್ನು ಹೆಣೆದಿದ್ದಾರಲ್ವ. ಆದರೆ ಅರ್ಜುನನೊಬ್ಬನಿಗೆ ದ್ರೌಪದಿಯನ್ನು ಮಡದಿಯನ್ನಾಗಿಸುವಂತಹ ಕಾರ್ಯದಲ್ಲಿ ಸ್ವಲ್ಪ ವಿಫಲ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ದ್ರೌಪದಿಗೆ ಅವಮಾನ ಆದಾಗ ಪ್ರತಿಜ್ಞೆ ಮಾಡೋದು ಭೀಮ ಆಗಿರ್ತಾನೆ, ಆ ಪ್ರತಿಜ್ಞೆಯನ್ನು ಈಡೇರಿಸೋದು ಕೂಡ ಭೀಮ ಆಗಿರ್ತಾನೆ. ಈ ಟೈಮಲ್ಲಿ ಅರ್ಜುನ ಯಾವುದೇ ಮಾತಾಡೋದಿಲ್ಲ, ಅವನದು ಯಾವುದೇ ಕ್ಯಾರೆಕ್ಟರ್ ಬರೋದಿಲ್ವಲ್ಲ. ಹಾಗಾಗಿ ಕೊನೆ ಹಂತದಲ್ಲಿ ದ್ರೌಪದಿಯನ್ನು ಕೈಬಿಟ್ಟು ಸುಭದ್ರೆಯನ್ನು ಪಟ್ಟಕ್ಕೆ ಕೂರಿಸ್ತಾರೆ. ದ್ರೌಪದಿಯನ್ನು ಯಾಕೆ ಕೂರಿಸೋದಿಲ್ಲ ಅಂತಂದರೆ, ಪಂಚವಲ್ಲಭೆ 5 ಜನರ ಪತ್ನಿಯಾಗಿದ್ಲಲ್ವ, ಆಕೆಯನ್ನು ಪಟ್ಟದಲ್ಲಿ ಕೂರಿಸಿದಾಗ ಅರಿಕೇಸರಿಯ ಪತ್ನಿಗೆ ಅವಮಾನ ಮಾಡ್ದಂಗೆ ಆಗ್ತೈತೆ ಅಂದ್ಬಿಟ್ಟು ಇವ್ರೇನು ಮಾಡ್ತಾರೆ, ಸುಭದ್ರೆಯನ್ನು ಪಟ್ಟಕ್ಕೆ ಕೂರಿಸಿ ತನ್ನ ರಾಜನ ಪತ್ನಿಗೆ ಯಾವುದೇ ಕಳಂಕ ಬರಬಾರ್ದು ಅನ್ನೋ ರೀತಿಯಲ್ಲಿ ನೋಡ್ಕೊತಾರೆ. ನೋಡಿ, ಇದೇ ಸಂಗತಿ ಮೂಲ ಕೃತಿಗಿಂತ ಭಿನ್ನವಾಗಿ ನಮಗೆ ಕಾಣುವಂಥದ್ದು. ಮೂಲದಲ್ಲಿ ದ್ರೌಪದಿಗೆ ಪಟ್ಟದರಸಿ ಸ್ಥಾನ ಸಿಕ್ಕಿತ್ತಲ್ವ, ಆದರೆ ಪಂಪನ ರಾಜಭಕ್ತಿ ಇಂತಹ ದೊಡ್ಡದಾದಂಥ ಬೆಲೆಯನ್ನು ತೆರಬೇಕಾದಂಥ ಸಂದರ್ಭ ಒದಗಿಸ್ತು. ಇವ್ರ ಕೃತಿನಲ್ಲಿ ಇನ್ನೊಂದು ಪಾತ್ರವನ್ನು ನಾವು ಗಮನಿಸ್ಬೋದು. ಪಂಪನ ನಾಯಕ ಅರಿಕೇಸರಿನೇ ಆಗಿದ್ರೂ ಕೂಡ ಕರ್ಣನ ಅಂತರಂಗದ ನೋವನ್ನು ಕಂಡವರು ಪಂಪ ಮಹಾಕವಿ ಆಗಿರ್ತಾರೆ. ಅದಕ್ಕೋಸ್ಕರನೇ ಕರ್ಣ ರಸಾಯನ ಮಲತೆ ಭಾರತಮೇ ಅಂತಲೂ ಕೂಡ ಹೇಳ್ತಾರಲ್ವಾ. ನೋಡಿ, ಕರ್ಣನ ಪಾತ್ರದ ದುಃಖ ದುಮ್ಮಾನಗಳನ್ನು ಹೇಳೋ ಮೂಲಕ ಇಂದಿಗೂ ಸಾರ್ವಕಾಲಿಕ ಸಮಸ್ಯೆಯಾಗಿರುವಂತಹ ಜಾತಿ ಪಿಡುಗು, ಮೇಲು ಕೀಳು, ತಾರತಮ್ಯದ ಪರಿಸ್ಥಿತಿ ಇದು ಯಾವುದು ಬದಲಾಗೇ ಇಲ್ಲ ಅಲ್ವಾ. ನೋಡಿ, ಆಗ ಕರ್ಣನಂಥ ಮಹಾಶಯನೇ ಜಾತಿ ಕಾರಣದಿಂದ ಜೀವನದುದ್ದಕ್ಕೂ ಕಷ್ಟ ಕಾರ್ಪಣ್ಯಗಳನ್ನೇ ನೋಡುತ್ತಾ ಹತನಾಗ್ತಾನೆ. ಇವನಿಗೆ ಪಂಪನಿಂದಲೂ ಕೂಡ ನ್ಯಾಯ ಒದಗಿಸೋದಕ್ಕೆ ಸಾಧ್ಯನೇ ಆಗಲಿಲ್ಲ. ಪಂಪನ ಮನಸ್ಸು ಕರ್ಣನ ಕಡೆ ವಾಲಿದ್ರೂ ಕೂಡ ತನ್ನ ಕಥಾನಾಯಕ ಆಶ್ರಯದಾತ ಆಗಿರುವಂಥ ಅರಿಕೇಸರಿಗಿಂತ ಯಾವ ಪಾತ್ರವನ್ನು ಎತ್ತರಕ್ಕೇರಿಸಿ ಬರದೇ ಇಲ್ಲ ಕೃತಿನಲ್ಲಿ. ಒಟ್ಟಾರೆಯಾಗಿ ಪಂಪ ಮಹಾಕವಿ ತನ್ನ ಕೃತಿ ವಿಕ್ರಮಾರ್ಜುನ ವಿಜಯದ ಮೂಲಕ ತನ್ನ ಸ್ವಾಮಿನಿಷ್ಠೆಯನ್ನು ಅತ್ಯಂತ ಅಪೂರ್ವವಾಗಿರುವಂಥ ಕೃತಿಯ ಮೂಲಕ ತೋರಿಸಿದ್ದಾರೆ. ತನ್ನ ಸ್ವಾಮಿಯ ಅಥವಾ ತನ್ನ ರಾಜನ ಶೌರ್ಯ ಪ್ರತಾಪಗಳನ್ನು ಅಜರಾಮರಗೊಳಿಸಿದ್ದಾರೆ. ಇಲ್ಲಿವರೆಗೂ ನಾವು ಪಂಪ ಮಹಾಕವಿ ಬರೆದಿರುವಂತಹ ವಿಕ್ರಮಾರ್ಜುನ ವಿಜಯವನ್ನು ಐತಿಹಾಸಿಕ ಹಿನ್ನೆಲೆಯಲ್ಲಿ ತಿಳ್ಕೊಂಡ್ವಿ. ನೋಡಿ, ನಾವು ಈ ಪಂಪಂದು ಮತ್ತು ರನ್ನನ ಕೃತಿಗಳನ್ನ ಓದಲೇಬೇಕು. ಯಾಕಂದರೆ ಅದು ಪುರಾಣದ ಕಥಾವಸ್ತುವನ್ನು ಒಳಗೊಂಡಿದ್ರೂ ಕೂಡ ಕವಿಗಳ ಕಾಲಘಟ್ಟದ ಅವರ ಸಮಕಾಲೀನ ರಾಜಕೀಯ ಚಿತ್ರಣವನ್ನು ನಮಗೆ ಈ ಕೃತಿಗಳು ಹೇಳ್ಕೊಡ್ತಾವಲ್ವ. ಹಾಗಾಗಿ ಆ ಕೃತಿಗಳನ್ನ ಒಮ್ಮೆ ಓದಿದ್ರೆ ನಿಮಗೆ ಅರ್ಥ ಆಗುತ್ತೆ ಮೂಲ ವ್ಯಾಸಭಾರತಕ್ಕೂ ಈ ಕೃತಿಗಳಿಗೂ ಏನು ವ್ಯತ್ಯಾಸ ಇದೆ ಅಂತ. ಇಲ್ಲಿ ನಾನು ಹೇಳೋವಂಥ ವಿಷಯನೇ ಫೈನಲ್ ಅಲ್ಲ, ಈ ಥರ ಓದಿ ಅಂತ ಒಂದು ದಾರಿಯನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ, ಓಕೆನಾ. ಇನ್ನು ನೆಕ್ಸ್ಟು ಸಾಹಸ ಭೀಮ ವಿಜಯದ ಬಗ್ಗೆನೂ ತಿಳ್ಕೊಬೇಕು, ಇಲ್ಲಿ ಯಾವೆಲ್ಲ ಚಾರಿತ್ರಿಕ ಅಂಶಗಳಿದಾವೆ ಅಂತ. ಇದನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ರನ್ನನ ಬಗ್ಗೆ ನೋಡೋದಾದ್ರೆ ನೋಡಿ, ರನ್ನ ಕವಿಗೆ ಮೊಟ್ಟ ಮೊದಲನೇದಾಗಿ ಆಶ್ರಯ ಕೊಟ್ಟಿದ್ದು ಚಾವುಂಡರಾಯ. ನಂತರ ಚಾಲುಕ್ಯರ ಸತ್ಯಾಶ್ರಯ ಅಥವಾ ಇರುವ ಬೆಡಂಗನಲ್ಲಿ ಆಶ್ರಯವನ್ನು ಪಡ್ಕೊತಾರೆ. ಪಂಪ ಮಹಾಕವಿ ಬರೆದಿದ್ದು ಎರಡೇ ಕೃತಿಗಳಾಗಿದ್ದಾವೆ, ಒಂದು ಆದಿಪುರಾಣ ಮತ್ತೊಂದು ಪಂಪಭಾರತ. ಆದರೆ ನಮ್ಮ ರನ್ನ ಕವಿ ಒಟ್ಟು 5 ಕೃತಿಗಳನ್ನ ಬರೀತಾರೆ. 5 ಕೃತಿಗಳಲ್ಲಿ ಸದ್ಯ ನಮಗೆ ಲಭ್ಯವಾಗಿರುವಂತಹ ಸಂಪೂರ್ಣ ಕೃತಿ 2 ಕೃತಿ, ಅಲಭ್ಯವಾಗಿರುವಂಥದ್ದು 2 ಕೃತಿ, ಒಂದು ಅರ್ಧಂಬರ್ಧ ಸಿಕ್ಕಿದೆ. ಯಾವುದದು ಅಂತ ಅಂದರೆ ನೋಡಿ, ಪೂರ್ಣವಾಗಿ ಸಿಕ್ಕಿರುವಂಥದ್ದು ಒಂದು ಗದಾಯುದ್ಧ ಅಥವಾ ಸಾಹಸ ಭೀಮ ವಿಜಯ, ಮತ್ತೊಂದು ಅಜಿತನಾಥ ಪುರಾಣ.
ಸಿಗ್ದಲೇ ಇರುವಂಥದ್ದು ಪರಶುರಾಮ ಚರಿತೆ ಮತ್ತು ಚಕ್ರೇಶ್ವರ ಚರಿತೆ. ಅರ್ಧಂಬರ್ಧ ಸಿಕ್ಕಿರುವಂಥದ್ದು ರನ್ನಕಂದ ಅನ್ನೋ ಕೃತಿ. ಇಷ್ಟು ಕೃತಿಗಳಲ್ಲಿ ರನ್ನನ ಹೆಸರನ್ನು ಅಜರಾಮರಗೊಳಿಸಿದ್ದು, ಲೋಕವಿಖ್ಯಾತಿಯನ್ನಾಗಿ ಮಾಡಿದ್ದು ಗದಾಯುದ್ಧ ಅನ್ನೋ ಕೃತಿನೇ ಆಗಿರುತ್ತೆ. ನೋಡಿ, ರನ್ನನಿಗೂ ಹೆಸರು ತಂದುಕೊಡುತ್ತೆ, ಹಾಗೆ ಅವನ ಆಶ್ರಯದಾತ ಆಗಿರುವಂತಹ ಸತ್ಯಾಶ್ರಯ ಇರುವೆ ಬಡಂಗನಿಗೂ ಕೂಡ ಈ ಕೃತಿ ಹೆಸರು ತಂದುಕೊಡುತ್ತೆ. ಈ ಸತ್ಯಾಶ್ರಯನ ಚಾರಿತ್ರಿಕ ಅಂಶಗಳನ್ನು ಒಂದು ಸ್ವಲ್ಪ ನೋಡೋದಾದರೆ ನೋಡಿ, ತಂದೆ ಎರಡನೇ ತೈಲಪ್ಪ ಅವನ ಆಳ್ವಿಕೆಯ ಕಾಲಘಟ್ಟದಲ್ಲೇ ಈತ ಯುವರಾಜ ಆಗಿದ್ದ ಅಲ್ವಾ. ತಂದೆಯ ಆಜ್ಞೆಯಂತೆ ಕೊಂಕಣದ ಶಿಲಾಹಾರರ ಮೇಲೆ ಹಾಗೆ ಗುರ್ಜರರ ಮೇಲೆ ವಿಜಯವನ್ನು ಸಾಧಿಸ್ತಾರೆ. ಯಾರು? ಸತ್ಯಾಶ್ರಯ ಅನ್ನೋರು ಕೊಂಕಣದ ಶಿಲಾಹಾರರ ಮೇಲೆ ಹಾಗೆ ಗುರ್ಜರರ ಪ್ರತಿಹಾರರ ಮೇಲೆ ವಿಜಯವನ್ನು ಸಾಧಿಸ್ತಾರೆ. ಇವರಿನ್ನೂ ರಾಜ ಆಗಿರಲಿಲ್ಲ, ಆಗಲೇ ಇಷ್ಟೊಂದು ಶೌರ್ಯ ಪ್ರತಾಪಗಳನ್ನು ತೋರಿಸ್ತಾ ಇದ್ದಾರೆ. ಹಾಗೆ ಕೊಂಕಣದ ಅಪರಾದಿತ್ಯನ ಮೇಲೂ ಕೂಡ ಇವರು ವಿಜಯವನ್ನು ಸಾಧಿಸ್ತಾರೆ. ತಂದೆಯ ತರುವಾಯ ರಾಜನಾದಂಥ ಸಂದರ್ಭದಲ್ಲಿ ಕರ್ನಾಟಕದ ಮೇಲೆ ಚೋಳ ಸಾಮ್ರಾಜ್ಯ ಮುತ್ತಿಗೆ ಹಾಕುತ್ತೆ. ನೋಡಿ, ಇಲ್ಲಿ ಚೋಳರು ಮತ್ತು ಚಾಳುಕ್ಯರ ನಡುವೆ ಅನೇಕ ಬಾರಿ ಯುದ್ಧಗಳು ಸಂಭವಿಸಿದೆ. ಸೋಲು ಗೆಲುವು ಅನ್ನೋದು ಕೂಡ ಇಲ್ಲಿ ನಡೆದಿರುತ್ತೆ. ಆದರೆ ಹೊಟ್ಟೂರು ಶಾಸನದ ಪ್ರಕಾರ ಚೋಳ ಸೈನ್ಯ ಕರ್ನಾಟಕದ ಗಡಿ ದಾಟಿ ಮುಂದೆ ಬಂದಾಗ ಚಾಳುಕ್ಯ ರಾಜ್ಯವನ್ನು ಲೂಟಿ ಮಾಡ್ತಾ ಇರಬೇಕಾದ್ರೆ ನಮ್ಮ ಸತ್ಯಾಶ್ರಯ ರಾಜ ಆ ಪಡೆಯನ್ನು ಸದೆ ಬಡಿದು ಹಿಂದಕ್ಕೆ ವಾಪಸ್ ಕಳಿಸ್ತಾನೆ, ಎದುರಿಸಿ ಓಡಿಸ್ಬಿಡ್ತಾನೆ. ಈ ಒಂದು ಮಾಹಿತಿ ನಮಗೆ ಹೊಟ್ಟೂರು ಅನ್ನೋ ಶಾಸನದಲ್ಲಿ ಸಿಗುತ್ತೆ. ನಮ್ಮ ಕನ್ನಡ ನಾಡಲ್ಲಿ ಹುಟ್ಟಿರುವಂತಹ ಒಬ್ಬ ಶೌರ್ಯ ಪ್ರತಾಪ ಪರಾಕ್ರಮಿ ಈ ರಾಜ ಅಲ್ವಾ ಸತ್ಯಾಶ್ರಯ. ತಂದೆಯ ಆಳ್ವಿಕೆಯಿಂದಲೂ ಯುವರಾಜನಾಗಿದ್ದಂಥ ಕಾಲಘಟ್ಟದಿಂದಲೂ ನಮ್ಮ ನಾಡನ್ನ, ಕನ್ನಡ ನಾಡನ್ನ ಶತ್ರುಗಳ ಸೈನ್ಯದಿಂದ ರಕ್ಷಣೆ ಮಾಡ್ಕೊಂತ ತನ್ನ ಶೌರ್ಯ ಪ್ರತಾಪವನ್ನು ತೋರಿಸ್ಕೊಂಡೋಗಿರುವಂತಹ ಇವರ ಸಾಹಸ ಯಶೋಗಾಥೆಯನ್ನು ಅಮರಗೊಳಿಸುವಂತಹ ನಿಟ್ಟಿನಲ್ಲಿ ಇವರ ಆಶ್ರಯಕ್ಕೆ ಬಂದಿದ್ರಲ್ವ ರನ್ನ ಕವಿ, ಚಾವುಂಡರಾಯ ಆದ್ಮೇಲೆ ನೆಕ್ಸ್ಟ್ ಇವರ ಆಶ್ರಯಕ್ಕೆ ಬರ್ತಾರಲ್ವಾ. ಅವ್ರೇನ್ ಮಾಡ್ತಾರೆ, ತನ್ನ ಸ್ವಾಮಿಯ ಈ ಸಾಹಸ ಪರಂಪರೆಯನ್ನ ಪುರಾಣದ ಪಾತ್ರವಾಗಿರುವಂತಹ ಭೀಮನ ಸಾಹಸ ಪರಂಪರೆಯನ್ನ ಗುರುತಿಸಿ ಅದಕ್ಕೆ ಹೋಲಿಸಿ ಭೀಮನಿಗೆ ಸಮೀಕರಿಸಿ ತನ್ನ ಆಶ್ರಯದಾತನ ಸಾಹಸ ಕಾರ್ಯಗಳನ್ನು ವರ್ಣಿಸುವಂತಹ ಉದ್ದೇಶದಿಂದ ಸಾಹಸ ಭೀಮ ವಿಜಯ ಅನ್ನೋ ಕೃತಿಯನ್ನು ರಚನೆ ಮಾಡ್ತಾರೆ. ನೋಡಿ, ಇವರು ಕೂಡ ಪಂಪನ ಹಾದಿಯನ್ನೇ ಹಿಡಿತಾರೆ. ಪುರಾಣದ ಪಾತ್ರಕ್ಕೆ ತನ್ನ ಸ್ವಾಮಿಯ ಪಾತ್ರವನ್ನು ಸಮೀಕರಿಸಿ ಅಜರಾಮರಗೊಳಿಸುವಂತಹ ಕೆಲಸದಲ್ಲಿ ಇವರು ಕೂಡ ನಿರತರಾಗಿದ್ದಾರೆ. ಅಂದರೆ ಸತ್ಯಾಶ್ರಯನ ಗುಣವಿಶೇಷಗಳನ್ನು ಯುವರಾಜನಾಗಿದ್ದಂಥ ಕಾಲಘಟ್ಟದಲ್ಲಿ ಭಾಗವಹಿಸಿದಂತಹ ಯುದ್ಧೋದ್ಯಮಗಳಲ್ಲಿ ಮೆರೆದಂತಹ ಶೌರ್ಯ ಪ್ರತಾಪಗಳನ್ನು ಮೆಚ್ಕೊಂಡಂತಹ ರನ್ನಕವಿ ಭೀಮಸೇನನ ಪಾತ್ರಕ್ಕೆ ಹೊಂದಿಸಿ ತನ್ನ ರಾಜನ ಗುಣಗಳ ಜೊತೆಗೆ ಅವನ ಶೌರ್ಯದ ಜೊತೆಗೆ ಸಮಕಾಲೀನ ರಾಜಕೀಯ ಚಿತ್ರಣವನ್ನು ಚಾರಿತ್ರಿಕ ಧ್ವನಿಯ ಮೂಲಕ ಒಂದು ಕಾವ್ಯವಾಗಿಸಿ ಕೊಟ್ಟಿದ್ದಾರೆ. ರನ್ನಕವಿಯ ಈ ಕೃತಿ ಚಾಳುಕ್ಯ ವಂಶ ಹಾಗೆ ಸತ್ಯಾಶ್ರಯನ ಚರಿತ್ರೆನ ತಿಳಿಯೋದಕ್ಕೆ ಒಂದು ಉತ್ತಮವಾದಂಥ ಕೃತಿ ಅಂತಲೇ ಹೇಳ್ಬೋದು. ಅವ್ರ ಹೆಸರೇ ನೋಡಿ ಹೆಂಗಿದೆ, ಇರುವ ಬೆಡಂಗ. ಇದರರ್ಥ ಯುದ್ಧದಲ್ಲಿ ಇರಿದು ಕೊಲ್ಲುವಂತಹ ಕೆಲಸದಲ್ಲಿ ಬೆಡಗುಳ್ಳವನು ಅಂತ ಅರ್ಥ. ನೋಡಿ, ಈ ಕೃತಿ ಮತ್ತೊಂದು ವಿಶೇಷತೆಯನ್ನು ಒಳಗೊಂಡಿದೆ. ಅದೇನು ಅಂದರೆ, ಇದು ಸಂಪೂರ್ಣವಾಗಿ ವ್ಯಾಸ ಭಾರತ ಅಲ್ಲ ಅಥವಾ ಸಂಪೂರ್ಣವಾಗಿ ವಿಕ್ರಮಾರ್ಜುನ ವಿಜಯದ ಕಥೆಯನ್ನು ಹೇಳೋದಿಲ್ಲ. ಬದಲಾಗಿ ವ್ಯಾಸ ಭಾರತದ ಗದಾ ಸೌಪ್ತಿಕ ಪರ್ವದ 13ನೇ ಆಶ್ವಾಸದ ಯುದ್ಧದ ಕೊನೆಯ ದೃಶ್ಯದ ಪ್ರೇರಣೆಯನ್ನು ಪಡ್ಕೊಂಡು ಜೊತೆಗೆ ಭಾಸನ ಊರು ಭಂಗ ಆಮೇಲೆ ಭಟ್ಟನಾಯಕನ ವೇಣಿ ಸಂಹಾರದ ಪ್ರಭಾವದಿಂದ ಇವೆಲ್ಲವನ್ನ ಕ್ರೋಢೀಕರಿಸಿ ಸಿಂಹಾವಲೋಕನ ಕ್ರಮದಲ್ಲಿ ಈ ಕೃತಿಯನ್ನು ಬರೆದಿದ್ದಾರೆ. ಯಾವುದನ್ನ? ಸಮಸ್ತ ಭಾರತವನ್ನು ಸಿಂಹಾವಲೋಕನ ಕ್ರಮದಲ್ಲಿ ಬರೆದಿದ್ದೀನಿ ಅಂತ ಹೇಳಿದ್ದಾರೆ. ಇದು ಕೇವಲ ಗದಾಯುದ್ಧದ ಕಥೆಯಾಗಿರುತ್ತೆ, 14ನೇ ಅರ್ಧ ದಿನದ ಕಥೆಯಾಗಿರುತ್ತೆ. ಯಾವುದು? ಈ ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ. ದುರ್ಯೋಧನ ಮತ್ತು ಭೀಮ ಯುದ್ಧ ಮಾಡುವಂತಹ ಸೀಕ್ವೆನ್ಸನ್ನೇ ಇವರು ಸಿಂಹಾವಲೋಕನ ಕ್ರಮದಲ್ಲಿ ಹೇಳಿರುವಂಥದ್ದು. ನೋಡಿ, ಈ ಪಾರ್ಟ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ ರನ್ನ ಕವಿ ಅಂತ ಅಂದರೆ, ಅವ್ರು ಹೇಳ್ತಾ ಇರೋದು ಸತ್ಯಾಶ್ರಯನ ಸಾಹಸಗಾಥೆಯನ್ನಲ್ವಾ, ಅವರ ಶೌರ್ಯ ಪ್ರತಾಪಗಳನ್ನಲ್ವಾ. ಹಾಗಾಗಿ ಅದಕ್ಕೆ ಈ ಗದಾಯುದ್ಧ ಮ್ಯಾಚ್ ಆಗುತ್ತೆ, ಈ ಸನ್ನಿವೇಶ ಮ್ಯಾಚ್ ಆಗುತ್ತೆ ಅಂತ ತಿಳ್ಕೊಂಡು ಅವರು ಗದಾಯುದ್ಧದ ಮೂಲಕ ಸತ್ಯಾಶ್ರಯನ ಇತಿಹಾಸವನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ವಿಷಯ ಕನ್ಫರ್ಮ್ ಆಯಿತು, ಪಂಪ ಭಾರತದಲ್ಲಿ ಯಾವ ರೀತಿ ಅರಿಕೇಸರಿ ಕಥಾನಾಯಕ ಆದರೋ ಆ ಕೃತಿಯಲ್ಲಿ, ಇಲ್ಲೂ ಕೂಡ ಸಾಹಸಭೀಮ ವಿಜಯದಲ್ಲಿ ಸತ್ಯಾಶ್ರಯ ಇರುವ ಬೆಡಂಗ ತನ್ನ ಆಶ್ರಯದಾತನನ್ನೇ ತನ್ನ ನಾಯಕನನ್ನಾಗಿ ಮಾಡ್ಕೊತಾರೆ, ಕೃತಿಯ ನಾಯಕನನ್ನಾಗಿ. ನಾಯಕ ಇವರೇ ಅಂತಂದರೆ ಕೊನೆಯಲ್ಲಿ ಪಟ್ಟಕ್ಕೆ ಕೂರೋದು ಇವರೇ ಅಲ್ವಾ. ಭೀಮನಿಗೆ ಸಮೀಕರಿಸಿ ಸತ್ಯಾಶ್ರಯನ ಗುಣಗಾನವನ್ನು ಮಾಡಿರೋದ್ರಿಂದ ಭೀಮನಿಗೆ ಪಟ್ಟವನ್ನು ಕಟ್ತಾರೆ. ಭೀಮನ ಜೊತೆಗೆ ದ್ರೌಪದಿಗೆ ಪಟ್ಟದರಸಿಯ ಸ್ಥಾನ ಸಿಗುತ್ತೆ. ಇಲ್ಲಿ ಹೆಚ್ಚಿಗೆ ಹೇಳೋಂಥದ್ದೇನಿಲ್ಲ, ಯಾಕಂದರೆ ಗದಾಯುದ್ಧ ಅಂತಂದರೆ ಈ ದುರ್ಯೋಧನ ಮತ್ತು ಭೀಮ ಯಾವ ರೀತಿ ಯುದ್ಧ ಮಾಡಿದ್ರು ಅಂತ ಅಲ್ಲಿ ವರ್ಣನೆ ಇದೆ. ಅದೇ ರೀತಿಯಾಗಿ ಸತ್ಯಾಶ್ರಯ ಕೂಡ ಯುದ್ಧ ಮಾಡ್ತಾಯಿದ್ರು ಅನ್ನೋದೇ ರನ್ನನ ಅಭಿಮತ ಆಗಿರುತ್ತೆ. ಯಾಕಂದರೆ ಅವ್ರದ್ದೇ ಇತಿಹಾಸ ಬರೀತಾ ಇರೋದ್ರಿಂದ ಅವರನ್ನೇ ಎತ್ತರಕ್ಕೇರಿಸಿ ಬರೀಬೇಕಾಗಿರುತ್ತೆ. ಈ ಕೃತಿಯಲ್ಲೂ ಬರೆದಿದ್ದಾರೆ ಕೂಡ ರನ್ನ ಕವಿ ತನ್ನ ಸ್ವಾಮಿನಿಷ್ಠೆಯನ್ನು ಈ ಕೃತಿಯ ಮೂಲಕ ತೋರಿಸಿದ್ದಾರೆ. ಕೃತಿಯ ತುಂಬೆಲ್ಲ ಬರೀ ರೌದ್ರ ರಸವೇ ಪ್ರಧಾನವಾಗಿ ಕಾಣುತ್ತದನ್ನು ನಾವು ಗುರುತಿಸ್ತೀವಿ. ಅದನ್ನೇ ದರಾ ಬೇಂದ್ರೆಯವರು ಹೇಳ್ತಾರೆ. ಸಾಹಿತ್ಯ ಸಂಶೋಧಕನ ಕೃತಿಯಲ್ಲಿ ಭೀಮನೇ ನಾಯಕ, ರೌದ್ರವೇ ಮುಖ್ಯ ರಸ ಅಂತ ಹೇಳ್ತಾರೆ. ಯಾರು? ದರಾ ಬೇಂದ್ರೆಯವರು. ನೋಡಿ, ಇವರು ಕೂಡ ಪಂಪ ಮಹಾಕವಿಯಂತೆ ತನ್ನ ಸ್ವಾಮಿಯ ಜೊತೆಗೆ ಮತ್ತೊಂದು ಪಾತ್ರಕ್ಕೂ ಕೂಡ ಬೆಲೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಪಂಪ ಅರಿಕೇಸರಿಯ ಜೊತೆಗೆ ಕರ್ಣನಿಗೆ ಬೆಲೆಯನ್ನು ಕೊಟ್ಟಿದ್ದಾರಲ್ವ, ಅವರು ಎಷ್ಟು ಉದಾರ ವ್ಯಕ್ತಿಗಳಾಗಿದ್ರು ಅನ್ನೋದನ್ನು ಇವರು ಮನದಟ್ಟು ಮಾಡಿದ್ದಾರೆ. ಆದರೆ ಇಲ್ಲಿ ಕರ್ಣನ ಬದಲಾಗಿ ರನ್ನನ ಮನಸ್ಸನ್ನು ಸೆಳೆದಿರೋದು ದುರ್ಯೋಧನ ಆಗಿರ್ತಾನೆ. ದುರ್ಯೋಧನನೇ ಪ್ರತಿ ನಾಯಕ ಅಂತ ಹೇಳ್ತಾರೆ. ಯಾಕಂದರೆ ನಾವು ಮೇಲ್ನೋಟಕ್ಕೆ ದುರ್ಯೋಧನ ಮಾಡಿರುವಂತಹ ಕೆಲಸ ಕಾರ್ಯಗಳನ್ನ ನೋಡಿ ಅವನು ಕೆಟ್ಟವನು, ನೀಚ, ಖಳನಾಯಕ ಅಂತೆಲ್ಲ ಡಿಸೈಡ್ ಮಾಡ್ಕೊಂಡ್ಬಿಡ್ತೀವಿ. ಆದರೆ ರನ್ನ ಅವನ ಉದಾರ ಗುಣಗಳನ್ನು, ಅವನು ಕರಗುವಂಥ ಮನಸ್ಸನ್ನೆಲ್ಲ ನೋಡಿದ್ದಾರೆ. ಹಾಗಾಗಿ ತನ್ನ ಕಾವ್ಯದ ನಾಯಕ ಭೀಮನೇ ಅಂತ ಗೊತ್ತಿದ್ರೂ ಕೂಡ ವ್ಯಕ್ತಿತ್ವದಲ್ಲಿ ಸುಯೋಧನನೇ ಮಿಗಿಲು ಅನ್ನೋ ರೀತಿಯಲ್ಲಿ ಬರೆದಿದ್ದಾರೆ. ನೋಡಿ, ಇವ್ರ ದೃಷ್ಟಿಯಲ್ಲಿ ದುರ್ಯೋಧನ ಒಬ್ಬ ಸನ್ಮಿತ್ರ ಆಗಿದ್ದ, ಸತ್ಯಸಂಧ ಆಗಿದ್ದ, ಸಹೃದಯ ವ್ಯಕ್ತಿಯಾಗಿದ್ದ, ಸ್ವಾಭಿಮಾನಿಯಾಗಿದ್ದ, ಮಹೋನ್ನತವಾದಂತಹ ವ್ಯಕ್ತಿತ್ವವನ್ನು ಉಳ್ಳವನಾಗಿದ್ದ. ಇಂಥ ಛಲದಂಕ ಮಲ್ಲನನ್ನ, ಅವನ ಗುಣಗಳನ್ನು ನಾವು ಹೊಗಳಲೇಬೇಕು. ಯಾಕಂದರೆ ಒಬ್ಬ ಬದ್ಧ ವೈರಿಯ ಮಗ ರಣರಂಗದಲ್ಲಿ ಹತನಾಗಿ ಬಿದ್ದಿದ್ದಾನೆ ಅಂತಂದಾಗ ಅವನ ಮನಸ್ಸು ಅದೆಷ್ಟು ಮರುಗುತ್ತೆ ಗೊತ್ತಾ? ತನ್ನ ಮನಸ್ಸಲ್ಲೇ ಅಭಿಮನ್ಯುವಿಗೆ ನಮಸ್ಕಾರವನ್ನು ಮಾಡ್ತಾನೆ, ಅವನ ಶೌರ್ಯ ಪ್ರತಾಪವನ್ನು ಹೊಗಳುತ್ತಾನೆ. ವೈರಿಗಳ ಮಕ್ಕಳನ್ನ ಯಾರು ಈ ಥರ ಹೊಗಳುತ್ತಾರೆ? ಸಾಧ್ಯ ಇಲ್ಲ ಅಲ್ವಾ? ನೋಡಿ, ಆ ಕೆಲಸನ ದುರ್ಯೋಧನ ಮಾಡಿದ್ದಾರೆ. ಇನ್ನು ಸ್ನೇಹಕ್ಕೆ ಹೆಸರೇ ದುರ್ಯೋಧನ ಅಂತ ಹೇಳ್ಬೋದು. ಅವನು ಅದೆಷ್ಟು ಪ್ರೀತಿಯನ್ನು ತೋರಿಸ್ತಾ ಇದ್ದ ಕರ್ಣನಿಗೋಸ್ಕರ. ಇದಕ್ಕೊಂದು ಎಕ್ಸಾಂಪಲ್ ನೋಡಿ, ಭೀಷ್ಮಾಚಾರ್ಯರು ಪಾಂಡವರ ಜೊತೆಗೆ ಸಂಧಾನ ಮಾಡ್ಕೊಂತ ದುರ್ಯೋಧನ ಹತ್ರ ಹೇಳಿದಾಗ ಅವನೊಂದು ಮಾತು ಹೇಳ್ತಾನೆ, ದಿನಪಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ದಪ್ಪೆನೆ ಅಂತ ಹೇಳ್ತಾನೆ. ಅಂದರೆ ತನ್ನ ಸ್ನೇಹಿತ ಇಲ್ಲ, ಅವನನ್ನು ಪಾಂಡವರು ಸಾಯಿಸಿದ್ದಾರೆ, ಅವನಿಲ್ದಂತಹ ಈ ಭೂಮಿಯನ್ನು ನಾನು ಮತ್ತೆ ಆಳ್ವಿಕೆ ಮಾಡ್ತೀನಾ, ನನಗೆ ಮತ್ತೆ ಈ ಭೂಮಿ ಬೇಕಾ ಅಂತ ಕೇಳ್ತಾನೆ. ಹಾಗೆ ಈತ ಛಲದಂಕ ಮಲ್ಲ ಯಾವ ಥರ ಅಂತಂದರೆ, ತಂದೆ ತಾಯಿಗಳು ಬಂದು ಇವ್ರಂತ ಬೇಡ್ಕೊತಾರೆ, ನೋಡಪ್ಪ ನನಗೆ 100 ಜನ ಪುತ್ರರು ಜನಿಸಿದ್ರು, ಅದರಲ್ಲಿ ಆಲ್ರೆಡಿ 99 ಜನರನ್ನ ಕಳ್ಕೊಂಡ್ಬಿಟ್ಟಿದ್ದೀವಿ. ನೀನು ಆ 99 ಪುತ್ರರಿಗೆ ಸಮಾನ ದುರ್ಯೋಧನ, ನೀನು ಈಗಲಾದರೂ ಯುದ್ಧವನ್ನು ಬಿಟ್ಬಿಡು, ಪಾಂಡವ್ರ ಜೊತೆ ನಾನು ಮಾತಾಡ್ತೀನಿ, ಸಂಧಾನ ಮಾಡ್ಕೊತ ಬೇಡ್ಕೊಂಡಾಗ ನೆಲಕಿರುವಿನೆಂದು ಬಗೆದಿರೆ ಛಲಕಿರುವೆಂ ಅಂತ ಹೇಳ್ತಾನೆ. ಅಂದರೆ ನಾನು ಈ ನೆಲಕ್ಕೋಸ್ಕರ ಆಸೆ ಪಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ, ನನ್ನೆಲ್ಲ ಸಹೋದರರನ್ನ ಕಳ್ಕೊಂಡಾಯ್ತು, ಈಗ ನನಗೋಸ್ಕರ ನಾನು ಅವ್ರ ಹತ್ರ ಸಂಧಿ ಮಾಡ್ಕೊಳ್ಳೋದಿಲ್ಲ, ನಾನು ನನ್ನ ಛಲವನ್ನು ಬಿಡೋದಿಲ್ಲ ಅಂತ ಹೇಳ್ತಾನೆ. ಹಾಗೆ ಇನ್ನೊಂದು ಮಾತು ಹೇಳ್ತಾನೆ, ನಾನೊಬ್ಬನೇ ನಿಮಗೆ ಮಗನ, ಧರ್ಮರಾಯ ಕೂಡ ಮಗ ಅಲ್ವಾ ನಿಮಗೆ, ನಾನು ಹೋದರೆ ಏನಾಯಿತು, ಅವನ ಜೊತೆ ನೀವು ಕೂಡಿ ಬಾಳಿ ಅಂತ ತನ್ನ ತಂದೆ ತಾಯಿಗಳಿಗೆ ಹೇಳ್ತಾನೆ. ನೋಡಿ, ಇಂಥ ಸಂದರ್ಭಗಳಲ್ಲಿ ರನ್ನ ದುರ್ಯೋಧನನ ತಾಳ್ಮೆಯ ಗುಣವನ್ನು, ಅನುಕಂಪವನ್ನು, ಸ್ನೇಹಪರತೆಯನ್ನು, ಹಾಗೆ ತನ್ನ ತಮ್ಮಂದರಿಗೋಸ್ಕರ ಮಿಡಿಯುವಂಥ ಮನಸ್ಸನ್ನು ಬಹಳ ಅಚ್ಚುಕಟ್ಟಾಗಿ ಗುರುತಿಸಿ ತೋರಿಸಿದ್ದಾರೆ. ಹಾಗಾಗಿ ಇಲ್ಲಿ ದುರ್ಯೋಧನ ಒಬ್ಬ ಖಳನಾಯಕ ಅಂತ ಅನ್ಸೋದಿಲ್ಲ, ರನ್ನನೇ ಹೇಳುವಂತೆ ದುರ್ಯೋಧನ ಒಬ್ಬ ಪ್ರತಿ ನಾಯಕನಾಗಿ ಇಲ್ಲಿ ಕಾಣ್ತಾನೆ. ನೋಡಿ, ಇಲ್ಲೆಲ್ಲ ಕೆಲವೊಂದು ಜೀವನ ಮೌಲ್ಯಗಳನ್ನ ನಾವು ಕಲ್ತ್ಕೊಬೇಕಾಗುತ್ತೆ. ಅದೇನು ಅಂದರೆ, ದುರ್ಯೋಧನನ ಮೂಲಕ ಛಲದಂಕ ಮಲ್ಲ ಅವನಾಗಿದ್ದ ಅಲ್ವಾ, ಛಲವನ್ನು ಯಾವ ರೀತಿ ನಾವು ಸಾಧಿಸಬೇಕು, ಹಿಡಿದ ಕೆಲಸವನ್ನು ಯಾವ ರೀತಿ ಸಾಧಿಸ್ಕೊಬೇಕು ಅನ್ನೋದನ್ನು ನಾವು ದುರ್ಯೋಧನನ ಮೂಲಕ ಕಲ್ತ್ಕೊಬೇಕು. ಹಾಗೆ ರನ್ನನ ಪ್ರಕಾರ ಇವನು ಅಧರ್ಮಿ ಆಗಿರಲಿಲ್ಲ. ಯುದ್ಧದ ಸಂದರ್ಭದಲ್ಲಿ ಭೀಮ ಕೆಳಗಡೆ ಬಿದ್ದೋದಾಗ ಅವನ್ನ ಕೊಲ್ಬೋದಾಗಿತ್ತು, ಅವನಿಗೆ ಗದಾಪ್ರಹಾರ ಮಾಡ್ಬೋದಾಗಿತ್ತು ದುರ್ಯೋಧನ. ಆದರೆ ಅವ್ನು ಮಾಡೋದಿಲ್ಲ, ಅವ್ನು ಮತ್ತೆ ಎದ್ದು ಚೇತರಿಸ್ಕೊಂಡ್ಲಿ ಅಂತ ಅಂದ್ಬಿಟ್ಟು ಇವನು ಕೂಡ ವಿಶ್ರಾಂತಿಯನ್ನು ಪಡ್ಕೊತಾನಲ್ವ, ಅದು ಅವನ ಉದಾರ ಗುಣ ಅಂತ ನಾವು ಹೇಳ್ಬೋದು. ದುರ್ಯೋಧನನ ಮೂಲಕ ರನ್ನ ಕವಿ ಅನೇಕ ಜೀವನದ ಮೌಲ್ಯಗಳನ್ನು ಹೇಳೋದಕ್ಕೆ ಹೊರಟಿದ್ದಾರೆ. ಸತ್ಯಾಶ್ರಯನ ಮೂಲಕ ಅವನ ಯಶೋಗಾಥೆಯನ್ನು ಹೇಳೋಕೆ ಹೊರಟಿದ್ರೆ, ದುರ್ಯೋಧನನ ಮೂಲಕ ಮಾನವನ ಜೀವನದಲ್ಲಿ ಇರಲೇಬೇಕಾಗಿರುವಂಥ ಕೆಲವೊಂದಿಷ್ಟು ಪ್ರಮುಖವಾಗಿರುವಂತಹ ಜೀವನ ಮೌಲ್ಯಗಳನ್ನು, ಗುಣಗಳನ್ನು ತಿಳಿಸಿ ಹೇಳಿದ್ದಾರೆ. ಹಾಗೆ ಅವರ ಆಶ್ರಯದಾತ ಆಗಿರುವಂತಹ ಸತ್ಯಾಶ್ರಯ ಈ ಎಲ್ಲ ಜೀವನ ಮೌಲ್ಯಗಳನ್ನು ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ರು, ಹಾಗೆ ರಾಜ್ಯಭಾರವನ್ನು ಮಾಡ್ತಿದ್ರು ಅನ್ನೋದು ಈ ಕೃತಿಯ ಮೂಲಕ ನಮಗೆ ತಿಳಿದು ಬರುತ್ತೆ. ಒಟ್ಟಾರೆಯಾಗಿ ಈ ಇಬ್ಬರು ಕವಿಗಳು ತನ್ನ ಸ್ವಾಮಿಯ ಯಶೋಗಾಥೆಯನ್ನು, ಅವರ ಕೀರ್ತಿಯನ್ನು ಸದಾಕಾಲ ಆಚಂದ್ರಾರ್ಕವಾಗಿ ಉಳಿಬೇಕು ಅನ್ನೋ ಕಾರಣಕ್ಕೆ ಪುರಾಣದ ಪುರುಷರ ಪಾತ್ರಗಳನ್ನು ಆಯ್ಕೆ ಮಾಡಿಕೊಂಡು ಆ ಪಾತ್ರಕ್ಕೆ ತನ್ನ ಸ್ವಾಮಿಯ ಪಾತ್ರವನ್ನು ಸಮೀಕರಿಸಿ ಈ ಕೃತಿಗಳನ್ನ ರಚನೆ ಮಾಡಿ ಸ್ವಾಮಿಯಿಂದ, ಅಂದರೆ ತನ್ನ ರಾಜನಿಂದ ಶಬಾಷ್ಗಿರಿಯನ್ನು ಪಡ್ಕೊಂಡಿದ್ದಾರೆ. ಹಾಗೆ ಕೆಲವೊಂದು ಬಿರುದು ಸಮ್ಮಾನಗಳಿಗೂ ಕೂಡ ಪಾತ್ರರಾಗಿದ್ದಾರೆ. 10ನೇ ಶತಮಾನದ ಆ ವೀರಯುಗ, ಅದರಲ್ಲೂ ಈ ಚಾಲುಕ್ಯ ದೊರೆಗಳು ಎಷ್ಟು ಪರಾಕ್ರಮ ವ್ಯಕ್ತಿಗಳಾಗಿದ್ರು ಅನ್ನೋದನ್ನ ಆ ಸಮಕಾಲೀನ ಕಾಲಘಟ್ಟದಲ್ಲಿ ಕಟ್ಕೊಟ್ಟಿರುವಂತಹ ಈ ಕೃತಿಗಳು ತುಂಬ ಮಹತ್ವಪೂರ್ಣ ಅನಿಸುತ್ತೆ.